Dr.Arogyamane ವೀಕ್ಷಕರಿಗೆ ಸ್ವಾಗತ. ನಾನಿವತ್ತು ಮೆಂತೆಕಾಳನ್ನು ತಗೊಂಡಿದ್ದೀನಿ. ಈ ಮೆಂತೆಕಾಳು ಎಲ್ಲರ ಮನೆಯ ಅಡುಗೆ ಕೋಣೆಯಲ್ಲೂ ಇರುವಂತಹ ಒಂದು ಪ್ರಮುಖವಾದ ಸಾಂಬಾರು ಪದಾರ್ಥ ಅಂತಲೇ ಹೇಳ್ಬೋದು. ಈ ಮೆಂತೆಕಾಳು ರುಚಿಯಲ್ಲಿ ಕಹಿಯಾಗಿದ್ದರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಹೇರಳವಾಗಿ ಪೋಷಕಾಂಶಗಳು ಮತ್ತು ಖನಿಜಾಂಶಗಳು ಇವೆ. ಇದು ದೇಹದ ಆರೋಗ್ಯವನ್ನು ಕಾಪಾಡುವ ಜೊತೆಗೆ ಹಲವಾರು ಕಾಯಿಲೆಗಳು ಬರದಂತೆ ತಡೆಗಟ್ಟುತ್ತದೆ. ಎಲ್ಲರೂ ತಿಳಿದಿರುವಂತೆ ಇದು ಕಹಿ ಇರೋದ್ರಿಂದ ಬರೀ ಸಕ್ಕರೆ ಕಾಯಿಲೆಯಿಂದ ಇರುವ ಜನಗಳು ಮಾತ್ರ ತೆಗೆದ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಖಂಡಿತವಾಗಿಯೂ ಇಲ್ಲ. ಇದರಲ್ಲಿ ಹಲವಾರು ಔಷಧ ಗುಣಗಳು ಇರೋದ್ರಿಂದ ಇದನ್ನು ಹಲವಾರು ಸಮಸ್ಯೆಗಳಿಗೆ ಉಪಯೋಗಿಸ್ಬೋದು. ಇದನ್ನು ಹೀಗೆ ಡೈರೆಕ್ಟಾಗಿ ನಾವು ಅಗ್ದು ತಿನ್ನೋಕೆ ಕಷ್ಟ. ಅದರಿಂದ ಇದನ್ನು ನಾವೇನು ನೀರಲ್ಲಿ ನೆನೆಸ್ಬಿಟ್ಟು ಒಂದು ರೀತಿಯಲ್ಲಿ ಉಪಯೋಗಿಸ್ಬೋದು. ಇನ್ನೊಂದು ಇದನ್ನು ಪೌಡರ್ ಮಾಡಿಬಿಟ್ಟು ಇದು ಇನ್ನೊಂದು ರೀತಿಯಲ್ಲಿ ಉಪಯೋಗಿಸ್ಬೋದು. ನಾನಿವತ್ತು ಇದನ್ನು ಪೌಡರ್ ಮಾಡಿ ಇದನ್ನು ಯಾವ ರೀತಿ ಹೇಗೆ ಯಾವುದ್ರ ಜೊತೆ ತಗೋಬೇಕು ಮತ್ತು ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಉಪಯೋಗಿಸ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನೀಗ ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಮೆಂತೆಗಳು ಹಾಕ್ಬಿಟ್ಟು ಒಂದು 2 ನಿಮಿಷದಷ್ಟು ಇದನ್ನು ಫ್ರೈ ಮಾಡೋಣ. ಮೀಡಿಯಮ್ ಉರಿಲಿ ಫ್ರೈ ಮಾಡಿ, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಡ್ರೈ ಆದರೆ ಸಾಕು. ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಜಾಸ್ತಿ ಏನು ಫ್ರೈ ಮಾಡಿದರೆ ಇದರಲ್ಲಿರೋ ಪೋಷಕಾಂಶಗಳು ಕಡಿಮೆ ಆಗುತ್ತೆ. ನೋಡಿ, ಇದು 2 ನಿಮಿಷ ಆಗಿದೆ, ಸಾಕು. ಇಷ್ಟು ಫ್ರೈ ಆದರೆ ಜಾಸ್ತಿ ಬ್ರೌನ್ ಕಲರ್ ಮಾಡೋಕ್ಕೆ ಹೋಗಬೇಡಿ. ನಾನೀಗ ಸ್ಟವ್ ಆಫ್ ಮಾಡ್ತೀನಿ. ಇದು 1 ನಿಮಿಷ ಆದಮೇಲೆ ಇದನ್ನು ಏನು ಮಿಕ್ಸಿಗೆ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಕಂಪ್ಲೀಟಾಗಿ ಆರಿದೆ. ಇದನ್ನು ನಾನು ಈ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಇದು ಪೌಡರ್ ಆಗಿದೆ. ಇದನ್ನೀಗ ಒಂದು ಬೌಲ್ಗೆ ಹಾಕ್ಕೊತೀನಿ. ನೋಡಿ, ಇದನ್ನು ಬೌಲಿಗೆ ಹಾಕಿದ್ದೀನಿ. ಈಗ ಈ ಪೌಡರ್ ಇದನ್ನ ಇನ್ನು ಚೂರ್ಣ ಅಂತ ಹೇಳ್ತೀವಿ. ಇದನ್ನು ನೀವೀಗ ಯಾವ ರೀತಿ ಹೇಗೆ ಯಾವುದ್ರ ಜೊತೆ ಎಷ್ಟು ಪ್ರಮಾಣದಲ್ಲಿ ತಗೊಂಡ್ರೆ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಉಪಯೋಗಿಸ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ನಾನೀಗ 1 ಗ್ಲಾಸು ಲ್ಯೂಕೋಮ್ ವಾಟರ್ ಅಂದರೆ ಉಗುರು ಬೆಚ್ಚಗಿನ ನೀರು. ಈ ಉಗುರು ಬೆಚ್ಚಗಿನ ನೀರಿನ ಜೊತೆ ನೀವು 5 ಗ್ರಾಮ್ ಅಂತಂದರೆ ಇದರಲ್ಲಿ ಅರ್ಧ ಸ್ಪೂನಷ್ಟು ಈ ಥರ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬೆಳಗ್ಗೆ ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತು ರಾತ್ರಿ ಮಲಗೋ ಮುಂಚೆ ಪ್ರತಿನಿತ್ಯ ಸೇವಿಸ್ತಾ ಬಂದಲ್ಲಿ ಯಾರಿಗೆಲ್ಲ ಈಗೇನು ಮಧುಮೇಹಿ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅಂದರೆ ಈಗ ಟೈಪ್ 2 ಡಯಾಬಿಟಿಸ್ ಆಗಿರ್ಬೋದು, ಇಲ್ಲ ಈ ಥರ ಸಮಸ್ಯೆಗಳಿಂದ ಇರೋರಿಗೆ ಈ ಥರ ಬೆಳಗ್ಗೆ ಮತ್ತು ರಾತ್ರಿ ಪ್ರತಿನಿತ್ಯ ಸೇವಿಸ್ತಾ ಬಂದಲ್ಲಿ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದರಲ್ಲಿ ಗ್ಯಾಲಕ್ಟೋಮೆನನ್ ಎಂಬ ಫೈಬರ್ ಅಂಶ ಇರೋದ್ರಿಂದ ಇದು ನಾವು ಏನು ತಿಂತೀವಿ ಆಹಾರ ಅದನ್ನು ಕಾರ್ಬೋಹೈಡ್ರೇಟ್ಸ್ನ ಏನು ಸ್ಲೋ ಆಗಿ ಅಬ್ಸರ್ವ್ ಮಾಡುತ್ತೆ. ಸೊ ಈ ಥರ ತಗೊಳೋದ್ರಿಂದ ಮಧುಮೇಹಗಳಿಗೆ ತುಂಬ ಉಪಯುಕ್ತವಾಗುತ್ತೆ.
ಇಲ್ಲಿ ನೋಡಿ, ಈ ಗ್ಲಾಸಲ್ಲಿ ಒಂದು ನೀರು ತೊಗೊಂಡಿದ್ದೀನಿ. ಇದು ರಾತ್ರಿ ಪೌಡರ್ ನೆನೆ ಹಾಕಿ ಇಟ್ಟಿರುವಂಥ ನೀರು ಈ ಥರ ಇರುತ್ತೆ. ಈ ನೀರನ್ನು ನೀವು ಪ್ರತಿದಿನ ಸೇವಿಸ್ತಾ ಬಂದರೆ ನಿಮಗೆ ಯಾವುದೇ ರೀತಿ ಏನು ಹೃದಯ ಸಂಬಂಧ ಸಮಸ್ಯೆಗಳಿದ್ದರೆ ಅಥವಾ ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಅಂತೀವಲ್ಲ, ಈಗೇನು LDL, triglycerides ಇಂತಹ ಸಮಸ್ಯೆಗಳನ್ನು ನಿಯಂತ್ರಣ ಮಾಡಲು ಈ ಮೆಂತೆ ಪೌಡ್ರು ಉಪಯುಕ್ತವಾಗಿದೆ. ನೋಡಿ, ನಾನೀಗ ಈ ಗ್ಲಾಸಲ್ಲಿ ಮಜ್ಜಿಗೆ ತೊಗೊಂಡಿದ್ದೀನಿ, ಅಂದರೆ ಬಟರ್ ಮಿಲ್ಕು. ಸೊ ಈ ಮಜ್ಜಿಗೆಗೆ ನೀವು ಅರ್ಧ ಗ್ಲಾಸ್ ಅಂದರೆ 5 ಗ್ರಾಮ್ ಅಷ್ಟು ಮೆಂತೆ ಪೌಡರ್ನ ಹಾಕ್ಬಿಟ್ಟು ಪ್ರತಿನಿತ್ಯ ನೀವು ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಮಧ್ಯಾಹ್ನ ಯಾವ ನಿಮಗೆ ಫ್ರೀ ಇರುತ್ತೆ ಆ ಟೈಮಲ್ಲಿ ಈ ಥರ ಸೇವಿಸ್ತಾ ಬಂದರೆ ನಿಮಗೆ ಏನು ಅಜೀರ್ಣ ಸಮಸ್ಯೆ ಆಗಿರ್ಬೋದು, ಅಂದರೆ ಹೊಟ್ಟೆಗೆ ಸಂಬಂಧಿತ ಸಮಸ್ಯೆಗಳಿದ್ದರೆ, ಮಲಬದ್ಧತೆ, ಅಜೀರ್ಣ, ಹೊಟ್ಟೆ ಉಬ್ಬರ ಮತ್ತು ಗ್ಯಾಸು, ಈ ಥರ ಎಲ್ಲ ಸಮಸ್ಯೆಗಳಿಗೆ ಇದನ್ನು ಉಪಯೋಗಿಸ್ಬಹುದು. ನೋಡಿ, ನಾನೀಗ ಹಾಲು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಮಿಲ್ಕಿಗೆ ನೀವು ಈ ಥರ ಮೆಂತೆ ಪೌಡ್ರನ್ನ ಹಾಕ್ಬಿಟ್ಟು ದಿನನಿತ್ಯ ಸೇವಿಸ್ತಾ ಬಂದರೆ, ಸ್ವಲ್ಪ ಟೇಸ್ಟಿ ಬೇಕಂದರೆ ಬೆಲ್ಲ ಹಾಕೋಬೋದು, ಸಿಹಿ ಬೇಕು ಅಂತಂದರೆ. ಇದು ತುಂಬ ಒಳ್ಳೆಯದು. ಯಾರಿಗೆ ಅಂತಂದರೆ ಬಾಣಂತಿಯರು ಇರ್ತಾರಲ್ಲ, ಅವರಿಗೆ ಹಾಲು ಪ್ರೊಡ್ಯೂಸ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಈ ಥರ ಹಾಲು ದಿನನಿತ್ಯ ಕುಡಿತಾ ಇದ್ದರೆ ಸೊ ಹೆಚ್ಚಿನವಾಗಿ ಹಾಲು ಪ್ರೊಡ್ಯೂಸ್ ಆಗಿ ಮಗುಗೆ ತುಂಬ ಪೌಷ್ಟಿಕಾಯುತವಾದ ಹಾಲು ಸಿಗುತ್ತೆ. ಮತ್ತು ಇದನ್ನು ಡಿಕಾಕ್ಷನ್ ಆಗು ಸಹ ಉಪಯೋಗಿಸ್ಬೋದು. ಅಂದರೆ ಇದರಲ್ಲಿ ಒಳ್ಳೆಯ ಹೆಚ್ಚಿನದಾಗಿ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದನ್ನು ಕಷಾಯ ರೂಪದಲ್ಲಿ ಉಪಯೋಗಿಸೋದ್ರಿಂದ ನಮಗೇನು ಮೈಂಡು ಬಾಡಿ ರಿಲ್ಯಾಕ್ಸೇಷನ್ ಆಗುತ್ತೆ. ಮತ್ತು ಹೊರಗಿನಿಂದ ಸುಸ್ತಾಗಿ ಬಂದಿರ್ತೀವಿ, ದಣಿದು ಬಂದಿರ್ತೀವಿ, ಆವಾಗ ಏನೋ ಸ್ಟ್ರೆಸ್ ಆಗಿರುತ್ತೆ. ಸೊ ಆವಾಗ ನಾವು ಕಾಫಿ ಕುಡಿತೀವಿ ಡೈಲಿ, ಅದ್ರ ಬದಲು ಈ ಥರ ಕಷಾಯವಾಗಿ ಉಪಯೋಗಿಸಿದ್ರೆ ಬಾಡಿಲಿರೋ ವೇಸ್ಟ್ ಮೆಟೀರಿಯಲ್ಸ್ ಎಲ್ಲ ಹೋಗುತ್ತೆ ಮತ್ತು ಕಿಡ್ನಿಗೆಲ್ಲ ತುಂಬ ಉಪಯುಕ್ತವಾಗುತ್ತೆ. ಮತ್ತು ಲೇಡೀಸ್ಗೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ ಇರುತ್ತೆ, ಸೊ ಅವರು ಸಹ ಆವಾಗವಾಗ ಹೊಟ್ಟೆ ನೋವು ಬರ್ತಾ ಇರುತ್ತೆ ಅನ್ನೋರು ಆಗ ಇದನ್ನು ತೊಗೊಂಡ್ರೆ ತುಂಬ ಪ್ರಯೋಜನಕಾರಿ ಇದೆ. ನೋಡಿ, ಈ ಥರ ಡಿಕಾಕ್ಷನ್ ಮಾಡಿ ಆಫ್ ಮಾಡ್ತಾ ಇದ್ದೀನಿ. ಸೊ ಇದನ್ನೊಂದು ಗ್ಲಾಸಿಗೆ ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ನೀವು ಪುದೀನ ಹಾಕೋಬೋದು ಟೇಸ್ಟ್ ಬೇಕು ಅಂತಂದರೆ, ಇಲ್ಲ ಲೆಮನ್ ಜ್ಯೂಸ್ ಹಾಕೋಬೋದು. ಸೊ ಈ ಥರ ತೊಗೊಳೋದ್ರಿಂದ ಬಾಡಿ ಮತ್ತು ಮೈಂಡು ರಿಲ್ಯಾಕ್ಸೇಷನ್ ಆಗುತ್ತೆ. ನಾನೀಗ ನೋಡಿ ಜೇನು ತೊಗೊಂಡಿದ್ದೀನಿ. ಈ ಜೇನಿಗೂ ಅಷ್ಟೇ ಒಂದು 3 ಗ್ರಾಮ್ ಅಷ್ಟು ಮೆಂತೆ ಪೌಡ್ರನ್ನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಪ್ರತಿನಿತ್ಯ ನೀವು ಸೇವಿಸ್ತಾ ಬಂದರೆ ಯಾರಿಗೆಲ್ಲ ಸ್ಥೂಲಕಾಯ ಇರುತ್ತೆ, ಅಂದರೆ ಬೊಜ್ಜಿರುತ್ತೆ, ನಾವು ಸಣ್ಣ ಆಗಬೇಕು ಅಂತ ಇರ್ತಾರೆ, ದಿನನಿತ್ಯ ಎಕ್ಸಸೈಸು ಮತ್ತು ವಾಕಿಂಗ್ ಜೊತೆ ಇದನ್ನು ಸಹ ಸೇವಿಸ್ತಾ ಬಂದಲ್ಲಿ ನಿಮಗೆ ಬೊಜ್ಜು ನಿಯಂತ್ರಣ ಮಾಡಲು ಬಹಳ ಉಪಯುಕ್ತವಾಗುತ್ತೆ. ಯಾರಿಗೆಲ್ಲ ಕಫ ಇದೆ, ಆಗಾಗ ಕೆಮ್ತಾ ಇರ್ತಾರೆ, ಉಪ್ಸ ಅನ್ನಿಸ್ತಾ ಇರ್ತಾರೆ, ಅವರು ಸಹ ಇದನ್ನು ಸೇವನೆ ಮಾಡೋದ್ರಿಂದ ಕಫ ನಿಯಂತ್ರಣ ಆಗುತ್ತೆ. ಮತ್ತು ಇದನ್ನು ಸಹ ಏನು ಏಜ್ ಆಗಿದೆ ಅನ್ನೋ ಕಾಣಿಸ್ತಾ ಇರುತ್ತೆ, ಮುಖ ಸುಕ್ಕುಗಟ್ಟಿರುತ್ತೆ ಅಂಥವ್ರು ಸಹ ಪ್ರತಿನಿತ್ಯ ಸೇವಿಸ್ತಾ ಇದ್ದರೆ ಇದು ತುಂಬ ಸಹಾಯವಾಗುತ್ತೆ.
ನಾನೀಗ ಗೀ ತುಪ್ಪ ತೊಗೊಂಡಿದ್ದೀನಿ. ಈ ತುಪ್ಪದ ಜೊತೆ ದಿನ ಒಂದು 2 ಗ್ರಾಮಷ್ಟು ಏನು ಈ ಥರ ಮಾಡಿಬಿಟ್ಟು ಮೆಂತೆ ಪೌಡ್ರನ್ನ ಸೇವಿಸ್ತಾ ಬಂದರೆ, ಅಂದರೆ ನಾವು ಊಟ ಮಾಡ್ತೀವಲ್ಲ ಮಧ್ಯಾಹ್ನ ಟೈಮು ಪ್ರಿಫರೇಬ್ಲಿ ಒಳ್ಳೆ ಟೈಮು. ಆ ಮಧ್ಯಾಹ್ನ ಟೈಮು ಒಂದು ತುತ್ತು ಬಿಸಿ ಅನ್ನ ಜೊತೆ ಇದನ್ನು ಮಿಕ್ಸ್ ಮಾಡಿ ತೊಗೊಳೋದ್ರಿಂದ ಇದರಲ್ಲಿ ಉಷ್ಣತೆ ಗುಣ ಇರೋದ್ರಿಂದ ಡೈಜೆಷನ್ ಮಾಡೋಕ್ಕೆ ತುಂಬ ಉಪಯುಕ್ತವಾಗುತ್ತೆ. ಮತ್ತು ಇದು ಏನು ಮೂಲವ್ಯಾಧಿ, ಮಲಬದ್ಧತೆ ಅಂದರೆ ಪೈಲ್ಸು, ಹೆಮರಾಯ್ಡ್ಸು, ಕಾನ್ಸ್ಟಿಪೇಷನ್ನು, ಮತ್ತು ಹೊಟ್ಟೆ ಹಸುವಾಗ್ತಾ ಇರಲ್ಲ ಅನ್ನೋರೆಲ್ಲ ಈ ಥರ ದಿನನಿತ್ಯ ಸೇವಿಸ್ತಾ ಬಂದರೆ ಈ ಸಮಸ್ಯೆಯಿಂದ ನೀವು ಪರಿಹಾರ ಕಂಡುಕೊಳ್ಬೋದು. ನೋಡಿ, ನನಗೊಂದು ಬೌಲಲ್ಲಿ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಈ ಕೊಕೊನಟ್ ಆಯಿಲ್ಗೆ ಅಂದರೆ 150 ml coconut ಆಯಿಲ್ಗೆ ಒಂದು 50 ಗ್ರಾಮಷ್ಟು ಏನು ಈ ಮೆಂತೆ ಪೌಡರ್ನ ಮಿಕ್ಸ್ ಮಾಡಿ ಈ ಥರ ದಿನ ಪ್ರತಿನಿತ್ಯ ಬಿಸಿಲಿಗೆ ಒಂದು ವಾರದಷ್ಟು ಬಿಸಿಲಿಗಿಟ್ಟು ಇದನ್ನ ಕಾಯಿಸೋದ್ರಿಂದ, ತಲೆ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಉದುರುವುದು ಕಡಿಮೆ ಆಗುತ್ತೆ ಮತ್ತು ಚೆನ್ನಾಗಿ ಕೂದಲು ಬೆಳೆಯುತ್ತೆ ಮತ್ತು ಡ್ಯಾಂಡ್ರಫ್ ಅಂತ ಏನಿರುತ್ತೆ ಅದನ್ನು ಹೋಗಲಾಡಿಸಲು ಇದು ಸಹಾಯ ಮಾಡುತ್ತೆ. ಆದರೆ ಫ್ರೆಂಡ್ಸ್, ಒಂದು ಎಚ್ಚರಿಕೆಯಿಂದ ಇರಬೇಕು. ಯಾರಿಗೆಲ್ಲ ಶುಗರ್ ಲೆವೆಲ್ ಕಡಿಮೆ ಇದೆ, ಅಂದರೆ ಹೈಪೋಗ್ಲೈಸಿಮಿಕ್ ಅಂತೀವಿ, ಅವರು ಸ್ವಲ್ಪ ಮೆಂತೆ ಕಾಳನ್ನು ತೊಗೊಳೋದು ಒಂದು ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಮತ್ತು ಅಲರ್ಜಿ ರಿಯಾಕ್ಷನ್ ಇರುತ್ತೆ, ಯಾವಾಗಲೂ ಗೋಧಿ, ಇನ್ನು ಹಲವು ಆಹಾರ ಪದಾರ್ಥಗಳು ಅಲರ್ಜಿ ಆಗುತ್ತೆ, ತುರಿಕೆ ಉಂಟಾಗುತ್ತೆ, ಅಂಥವ್ರು ಸಹ ಒಂದು ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಮತ್ತು ಆಗಾಗ ಮೂಗಿನಲ್ಲಿ ರಕ್ತ ಬರ್ತಾ ಇರುತ್ತೆ, ಅಂಥವ್ರು ಸಹ ಮೆಂತೆಕಾಳನ್ನು ಸೇವನೆ ಮಾಡೋದು ಸ್ವಲ್ಪ ಕಡಿಮೆ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಮೆಂತೆಕಾಳಿಂದ ಎಷ್ಟೆಲ್ಲ ಉಪಯೋಗಗಳಿವೆ, ಅದನ್ನು ಯಾವ ರೀತಿ ಉಪಯೋಗಿಸಬೇಕು, ಯಾವುದ್ರ ಜೊತೆ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಿದರೆ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.